ನಾನು DMS ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಚೌರ್ಗಸ್ತಿ. ವಿಜಯಪುರ ಜಿಲ್ಲೆಯ ತಾಳಿಕೋಟಿ ಪಟ್ಟಣದ the urban bank ಚುನಾವಣೆಗೆ ಇದರ ಆಡಳಿತ ಮಂಡಳಿ ಚುನಾವಣೆಗೆ ಸ್ಪರ್ಧಿಸಿರುವ ಓಲ್ಡ್ is gold ಸಾಮಾನ್ಯ ಅಭ್ಯರ್ಥಿಗಳು DS Ebsur, KC Sajjan, IB Bilebavi, MS Sersetti, CS Yalagi, NI Chinagudi, DK Patil, ಹಿಂದುಳಿದ ವರ್ಗ ಎ ಮೀಸಲು ವಿವಿ ಹಜೇರಿ, ಹಿಂದುಳಿದ ವರ್ಗ ಬಿ ಮೀಸಲು SC Patil, ಮಹಿಳಾ ಮೀಸಲು ಶ್ರೀಮತಿ JB Kodaganur, Shrimati SV Badadali, ಪರಿಶಿಷ್ಟ ಜಾತಿ ಮೀಸಲು RB Kattimani, ಪರಿಶಿಷ್ಟ ಪಂಗಡ ಮೀಸಲು SY Bardevanal, ಹಳೆಯ ಓಲ್ಡ್ is gold ಎಲ್ಲ ಅಭ್ಯರ್ಥಿಗಳಿಗೆ ಸಮಸ್ತ ಷೇರುದಾರರು, ಬಾಂಧವರು ಹಾಗೂ ಸ್ನೇಹಿತರು ತಾವು ಆಶೀರ್ವದಿಸಬೇಕಂತ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಮುರುಗೇಶ್ ವಿರಕ್ತಮಠ ಗುರುಗಳು, ವಾಸು ಯಬಸೂರ್, ಮುಸ್ಲಿಂ ಬ್ಯಾಂಕಿನ ಸದಸ್ಯರು ಮಹಬೂಬ್ ಕೆಂಬಾವಿ, ತನ್ವೀರ್ ಮನಗೂಳಿ, ಅಜೀಜ್ ದೋಣಿ, ಈಶ್ವರ್ ಹೂಗಾರ್, ಮಾನ್ ಸಿಂಗ್ ಕೊಕಟ್ನೂರ್, ರಿಯಾಜ್ ಔಂಟಿ, ಮಾಂತೇಶ್ ಮುರಾಳ್, ರಮೇಶ್ ಸಾಲಂಕಿ, ದಸ್ಗೀರ್ ಕೆಂಬಾವಿ, ಜಗದೀಶ್ ಬಿಳೆಬಾವಿ, ಸುಭಾಷ್ ಹೂಗಾರ್, ಸಜ್ಜನ್ ಬಂಧುಗಳು, ಸರ್ಸೆಟ್ಟಿ ಬಂಧುಗಳು, ಅಪಾರ ಸಂಖ್ಯೆಯಲ್ಲಿ ಎಲ್ಲ ಸಮಾಜದ ಗುರು ಹಿರಿಯರು ಹಾಗೂ ಹಲವಾರು ಎಲ್ಲ ಸಮಾಜದ ಮಹಿಳೆಯರು ಮತ್ತು ಮತದಾರ ಬಂಧುಗಳು ಭಾಗವಹಿಸಿದ್ದರು. ವರದಿ ನಜೀರ್ ಚೋರ್ಗಸ್ತಿ, DMS news, Talikote.
ಜಗಜ್ಯೋತಿ ಭಕ್ತಿ ಭಂಡಾರಿ ಮಹಾಮಾನವತಾವಾದಿ ಅಪ್ಪ ಬಸವಣ್ಣನವರನ್ನ ಎನ್ನ ಹೃದಯ ಮಂದಿರದಲ್ಲಿ ಸ್ಮರಿಸುತ್ತಾ, ಬಸವಾದಿ ಶಿವಶರಣರನ್ನ ಹೃದಯ ಮಂದಿರದಲ್ಲಿ ಸ್ಮರಿಸುತ್ತಾ, ಎನ್ನ ಆರಾಧ್ಯ ಗುರು ಕಾಸ್ಕತ ಶಿವಯೋಗಿಗಳ ಪಾದ ಪದ್ಮಗಳಿಗೆ ನಮಸ್ಕರಿಸುತ್ತಾ, ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಈ ಚುನಾವಣೆಯ ಒಂದು ನಾಮಪತ್ರ ಸಲ್ಲಿಕೆಯ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಯಾವತ್ತೂ ತಾಳಿಕೋಟೆಯ ಎಲ್ಲ ಸಮಾಜದ ಗುರು ಹಿರಿಯರೇ, ಮಾತೆಯರೇ ಹಾಗೂ ಎಲ್ಲ ಯುವಕ ಮಿತ್ರರೇ, ಎಲ್ಲ ಊರುಗಳಿಂದ ಆಗಮಿಸಿದಂಥ ಎಲ್ಲ ಷೇರುದಾರ ಬಂಧು ಮಿತ್ರರೇ, ನಿಮ್ಮೆಲ್ಲರಿಗೂ ಕೂಡ ನನ್ನ ಅನಂತ ಶರಣು ಶರಣಾರ್ಥಿಗಳು. ನಾವೆಲ್ಲ ಇವತ್ತಿನ ದಿವಸ ತಾಳಿಕೋಟಿ ಪ್ರತಿಷ್ಠಿತ ಬ್ಯಾಂಕುಗಳಲ್ಲಿ ಒಂದಾದಂತಹ the Talikoti ಸಹಕಾರಿ ಬ್ಯಾಂಕ್ ನಿಯಮಿತ ಇದರ ಒಂದು ಚುನಾವಣೆಯ ನಿಮಿತ್ತ ನಾಮಪತ್ರ ಸಲ್ಲಿಸುವಂತಹ ಒಂದು ಸುದಿನದ ಕಾರ್ಯಕ್ರಮದಲ್ಲಿ ಸಾಕ್ಷಿಯಾಗಿದ್ದೇವೆ. ಈ ಖಾಸ್ಗತೇಶ್ವರ ಮಠದಲ್ಲಿ ಸೇರಿರುವಂತಹ ಎಲ್ಲ ಗ್ರಾಮಗಳಿಂದ ಆಗಮಿಸಿರುವಂತಹ ಹಾಗೂ ತಾಳಿಕೋಟೆಯಿಂದ ಎಲ್ಲ ಸಮಾಜದಿಂದ ಆಗಮಿಸಿರುವಂತಹ ಗುರು ಹಿರಿಯರಿಗೆ, ತಾಯಂದಿರಿಗೆ, ಅಣ್ಣ ತಮ್ಮಂದಿರಿಗೆ, ಸಹೋದರ ಸಹೋದರಿಯರಿಗೆ, ಹಿರಿಯರಿಗೆ ಹಾಗೂ ಷೇರುದಾರ ಬಂಧು ಮಿತ್ರರಿಗೆ ಈ ಚುನಾವಣೆಯ ಉಮೇದುವಾರರ ಪರವಾಗಿ, ಈ ಮಠದ ಪರವಾಗಿ ತುಂಬ ಹೃದಯದ ಹಾರ್ದಿಕವಾದಂಥ ಸ್ವಾಗತ ಸುಸ್ವಾಗತವನ್ನು ಕೋರುತ್ತೇನೆ. ನಾಮಪತ್ರ ಸಲ್ಲಿಕೆಯ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ಮಠದ ಅಧಿಪತಿಗಳಾದಂತಹ ಮುರುಗೇಶ್ ಮುತ್ಯಾರವರು ಕೂಡ ಈ ಕಾರ್ಯಕ್ರಮದ ಪರವಾಗಿ ತುಂಬ ಹೃದಯದ ಸ್ವಾಗತ ಸುಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ನಮ್ಮ ವಿವಿ ಸಂಘದ ಚೇರ್ಮನ್ರಾದಂತಹ ವಿರೂಪಾಕ್ಷ ಮುತ್ಯ ಅವರನ್ನು ಕೂಡ ನಾನು ಹೃದಯಪೂರ್ವಕ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಇಲ್ಲಿ ಆಗಮಿಸಿರುವಂತಹ ಯಾವತ್ತೂ ಎಲ್ಲ ಸಮಾಜದ ಹಿರಿಯರನ್ನ, ಮಾತೆಯರನ್ನ, ಎಲ್ಲರನ್ನ ಕೂಡ ಮತ್ತೊಮ್ಮೆ ಈ ಕಾರ್ಯಕ್ರಮದ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ಎಲ್ಲ ಪತ್ರಿಕಾ ಮಾಧ್ಯಮದವರನ್ನ, ಮೀಡಿಯಾ ಮಿತ್ರರನ್ನ ಹೃದಯಪೂರ್ವಕ ಸ್ವಾಗತ ಸುಸ್ವಾಗತವನ್ನು ಕೋರಿ ಮುಂದಿನ ಪ್ರಾಸ್ತಾವಿಕ ನುಡಿಗಳಿಗೆ ಅನುವು ಮಾಡಿಕೊಡುತ್ತೇನೆ.
ಈಗಾಗಲೇ ತಮ್ಮೆಲ್ಲರಿಗೂ ತಿಳಿದ ಹಾಗೆ ದಿನಾಂಕ 19-1-2025 ಮುಂದಿನ ರವಿವಾರ ದಿವಸ ಪ್ರತಿಷ್ಠಿತ ಸಹಕಾರಿ ಬ್ಯಾಂಕಿನ ಚುನಾವಣೆಯ ನಿಮಿತ್ತ ಅಭ್ಯರ್ಥಿಗಳೆಲ್ಲರೂ ಸೇರಿ ತಮ್ಮ ತಮ್ಮ ಸಮಾಜದವರ ಹಾಗೂ ಅಭಿಮಾನಿಗಳ, ಬಂಧು ಮಿತ್ರರ ಎಲ್ಲರ ಸಮಕ್ಷಮದಲ್ಲಿ ಶ್ರೀ ಖಾಸ್ಗತೇಶ್ವರ ಮಠದಿಂದ ಒಂದು ರ್ಯಾಲಿ ಮುಖಾಂತರ ಹೋಗಿ ಇವತ್ತು ಕೊನೆಯ ದಿವಸ ಇರುವುದರಿಂದ ಎಲ್ಲರೊಡಗೂಡಿ ಇವತ್ತಿನ ದಿವಸ ನಾಮಿನೇಷನ್ ಕೊಡಬೇಕಂತ ಆ ಒಂದು ಪೂರ್ವಭಾವಿ ರ್ಯಾಲಿಯನ್ನು ಇಲ್ಲಿ ಏರ್ಪಡಿಸಿದ್ದೀವಿ. ಈ ಒಂದು ಸಭೆಯ ದಿವ್ಯ ಸನ್ನಿಧಾನವನ್ನು ವಹಿಸಿದಂಥ ನಮ್ಮ ಶ್ರೀ ಖಾಸ್ಗತೇಶ್ವರ ಮಠದ ಆಡಳಿತಾಧಿಕಾರಿಗಳು, ವೀರಶೈವ ವಿದ್ಯಾವರ್ಧಕ ಸಂಘದ ನಿರ್ದೇಶಕರಾದಂಥ ವೇದಮೂರ್ತಿ ಮುರುಗೇಶ್ ವಿರಕ್ತಮಠ ಅವರೇ ಹಾಗೂ ಎಲ್ಲ 13 ಜನ ಅಭ್ಯರ್ಥಿಗಳೇ, ಇಲ್ಲಿ ಸೇರಿದಂಥ ಎಲ್ಲ ಮತದಾರ, ಸಹಕಾರಿ ಬ್ಯಾಂಕಿನ ಮತದಾರ ಬಾಂಧವರೇ ಹಾಗೂ ಗುರು ಹಿರಿಯರೇ, ತಾಯಂದಿರೇ, ಮಿಣಜಗಿ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳಿಂದ ಆಗಮಿಸಿದಂಥ ಗ್ರಾಮಸ್ಥರೇ, ಪತ್ರಿಕಾ ಬಳಗದವರೇ, ಅವರಿವರೆನ್ನದೆ ಎಲ್ಲರನ್ನೂ ಇನ್ನೊಮ್ಮೆ ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತಾ, ಈ ಕಾರ್ಯಕ್ರಮದ ಮೊದಲನೇ ಘಟ್ಟ, ಈ 13 ಜನ ಒಕ್ಕಟ್ಟಿನಿಂದ ಒಂದಾಗಿ ಓಟು ಕೇಳುವ ಸಲುವಾಗಿ ಶ್ರೀ ಖಾಸ್ಗತೇಶ್ವರ ಮಠದ ಸನ್ನಿಧಾನದಲ್ಲಿ ಇವರಿಂದ ಒಂದು ಪ್ರತಿಜ್ಞೆಯನ್ನು ಮೊದಲು ನಾವು ಮಾಡಿ ಆಮೇಲೆ ಕಾರ್ಯಕ್ರಮವನ್ನು ಪ್ರಾರಂಭಿಸ್ತೀವಿ. ಎಲ್ಲರೂ ನಾನು ಏನು ಹೇಳ್ತೀನಿ ಆ ಪ್ರಕಾರ ತಾವು ಹೇಳಿ. ನಿರ್ದೇಶಕರ ಸ್ಥಾನಗಳಿಗೆ ಅಭ್ಯರ್ಥಿಗಳಾಗಿ ಸ್ಪರ್ಧಿಸುತ್ತಿದ್ದೇವೆ. ನಾವು ದಿವಂಗತ ಎಸ್.ವಿ. ಹಬ್ಸೂರ್ ಹಾಗೂ ಬಿ.ಎ. ಹಜೇರಿ, ಸುಬ್ಬಣ್ಣ ಶೆಟ್ರು ಹಾಗೂ ವಿಠಲ್ ಸಿಂಗ್ ದಾರವರ ಹಾಕಿಕೊಟ್ಟ ಮಾರ್ಗದರ್ಶನದಲ್ಲಿ ಮುನ್ನಡೆಯುತ್ತೇವೆ. ನಾವೆಲ್ಲರೂ old is gold, old is gold ಅನ್ನುವ ಹಾಗೆ ಹಳೆಯ ಪೆನಲಿನ ಅಭ್ಯರ್ಥಿಗಳಾಗಿದ್ದೇವೆ. ಹಾಗೂ ನಾವು ಶ್ರೀ ಖಾಸ್ಗತೇಶ್ವರ ಮಠದ ಮುಂದುಗಡೆ ನಿಂತು ಶ್ರೀ ಖಾಸ್ಗತೇಶ್ವರ ಗದ್ದುಗೆಯ ಮೇಲೆ ಪ್ರಮಾಣ ಮಾಡಿ ಹೇಳುವುದೇನೆಂದರೆ, ನಾವಾಗಲಿ, ನಮ್ಮ ಸಂಬಂಧಿಕರಾಗಲಿ, ಗೆಳೆಯರಾಗಲಿ, ಯಾರೂ ಒಂಟಿ ಮತವನ್ನು, ಸಿಂಗಲ್ ವೋಟ್ ಕೇಳುವುದಿಲ್ಲವೆಂದು, ನಾವು ಯಾರೂ ಸಿಂಗಲ್ ವೋಟ್ ಕೇಳುವುದಿಲ್ಲವೆಂದು ಶ್ರೀ ಖಾಸ್ಗತೇಶ್ವರನ ಸನ್ನಿಧಿಯಲ್ಲಿ ಪ್ರಮಾಣ ಮಾಡಿ ಹೇಳುತ್ತೇವೆ, ಪ್ರಮಾಣ ಮಾಡಿ ಹೇಳುತ್ತೇವೆ. ಸಂಶಯ ಈ ಪ್ರತಿಜ್ಞೆಯನ್ನು ಮಾಡಿಸಿಕೊಂಡಿದ್ದೇವೆ. ತಾಳಿಕೋಟೆಯ ಅರ್ಬನ್ ಬ್ಯಾಂಕ್ ಸ್ವಲ್ಪ ಸ್ವಲ್ಪ ಸಾವಧಾನ ಸ್ವಲ್ಪ.
ಇವತ್ತಿನ ದಿವಸ ಈ ಎಲ್ಲ ನಡೆದಂಥ ಈ ಬ್ಯಾಂಕಿನ ಮತದಾರರೇ ಹಾಗೂ ಎಲ್ಲ ನನ್ನ ಹಿರಿಯರೇ ಹಾಗೂ ನನ್ನ ತಾಯಂದಿರೇ, ಇವತ್ತು ನಾವು ಇಲ್ಲಿವರೆಗೆ ಎಲ್ಲ ಹಿರಿಯರು ಮಾರ್ಗದರ್ಶನದಲ್ಲಿ ನಡೆಯುತ್ತಿರುವ ಈ ಬ್ಯಾಂಕಿನಲ್ಲಿ ನಾವು ಮುಂದುವರಿಯುತ್ತಾ ಸುಮಾರು 30 ವರ್ಷಗಳವರೆಗೆ ಹಿರಿಯರ ಅಧೀನದಲ್ಲಿ ನಾವು ಇಲ್ಲಿವರೆಗೆ ನಾವು ಬ್ಯಾಂಕನ್ನು ಕಾಯ್ದುಕೊಂಡು ಬಂದಿದ್ದೇವೆ. ಯಾವುದೇ ಕಳಂಕರಹಿತವಾಗಿ, ಯಾವುದೇ ಒಂದು ಕಪ್ಪು ಚುಕ್ಕೆ ಇಲ್ಲಾರ್ದ ಹಾಗೆ ನಾವು ಬ್ಯಾಂಕ್ ನಡೆಸಿಕೊಂಡು ಬಂದಿದ್ದೇವೆ. ಇದಕ್ಕೆ ಕಾರಣ ಅಂದರೆ ತಾವೆಲ್ಲರೂ ನಮ್ಮ ಮೇಲೆ ಇಟ್ಟಂಥ ಭರವಸೆಗಳು. ಯಾಕಂದ್ರೆ ಈ ಬ್ಯಾಂಕಿನ ಮಾಲಕರು ನೀವು. ನಾವು ಕಾಯೋರು ರಾತ್ರಿ ಕಾವಲುಗರಾಗಿ, ಒಂದು ಬ್ಯಾಂಕಿನ ಪೊಲೀಸನಾಗಿ, ಕಾವಲನಾಗಿ ಕಾಯುತ್ತಿದ್ದೇವೆ. ಅದಕ್ಕೆ ಯಾವುದೇ ಥರದ ಧಕ್ಕೆ ಬರಲಾರ್ದಾಗೆ ನಾವು ನೋಡಿಕೊಂಡು ಹೋಗುತ್ತೇವೆ ಅಂತ ಪ್ರಮಾಣ ಮಾಡುತ್ತೇವೆ. ಅದಕ್ಕೆ ತಾವು ದಯವಿಟ್ಟು ಯಾವುದೇ ವಿಚಲಿತ ಆಗದೆ ನಮ್ಮನ್ನು ಪುನಃ 13 ಜನರನ್ನು ತಾವು ಆರಿಸಿ ಕಳಿಸ್ತೀರಿ ಅಂತ ತಿಳ್ಕೊಂಡು ನಾನು ಭಾವಿಸುತ್ತೇನೆ. ತಮ್ಮೆಲ್ಲ ತಾಯಂದಿರು, ಅಮ್ಮನ, ಅಣ್ಣ ತಮ್ಮಂದಿರಿಗೂ ನಾನು ಶಿಷ್ಟಾಂಗ ನಮಸ್ಕಾರ ಹಾಕಿ ನಮ್ಮನ್ನು ಕಾಪಾಡಬೇಕಂತ ತಮ್ಮಲ್ಲಿ
BC Hiremath Hampi ಮುತ್ಯಾರು ಎರಡೇ ಎರಡು ಮಾತು ಹೇಳಿದ್ರು.